ಬಹಳನೇ ಖುಷಿ ಇದೆ Ashwini ಮೇಡಮ್ ಅವ್ರಿಗೂ ಕೂಡ. Drone prathapa ಅವರು ತಂದೆ ತಾಯಿಗೆ ಗಿಫ್ಟ್ ಅನ್ನ ಕೊಡಿಸಿದ್ದಾರೆ. ಅದು ದುಬಾರಿಯ ಕಾರ್ ಆಗಿರುತ್ತೆ. ಬಹಳಷ್ಟು ಜನರು ಕೂಡ ಅಷ್ಟೇನೆ ವಿಶಸ್ ಅನ್ನ ತಿಳಿಸಿದ್ದಾರೆ. Ashwini ಮೇಡಮ್ ಕೂಡ ವಿಶ್ ಮಾಡಿದ್ದಾರೆ. ಈ ರೀತಿ ಒಂದು ದುಬಾರಿ ಕಾಸ್ಟ್ಲಿ ಗಿಫ್ಟ್ ಅನ್ನ ಕೊಟ್ಟಿರುವಂತಹ Drone prathapa ಅವರಿಗೆ Drone prathapa ಅವರ ತಂದೆ ತಾಯಿ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಒಂದು ಅದ್ಭುತ ಗಿಫ್ಟ್ ಅನ್ನ ನೋಡಿ ಅವರು ಕೂಡ ನಿರೀಕ್ಷೆ ಸಹ ಮಾಡಿರಲಿಲ್ಲ ಈ ರೀತಿಯ ಒಂದು ಅದ್ಭುತ ಗಿಫ್ಟ್ ಸಿಕ್ಕಿದೆ, ಸಿಗುತ್ತೆ ಅಂತ. ನಿಜವಾಗ್ಲೂ ಕೂಡ ಅವರು ತುಂಬಾನೇ ಮುಗ್ಧರು. ಪ್ರತಾಪ್ಗೆ ಬಹಳಷ್ಟು ಆಸಕ್ತಿ, ಆಸೆ ಇತ್ತಂತೆ ಗಿಫ್ಟ್ ಅನ್ನ ಕೊಡಬೇಕು ಅಂತ. ಅದೇ ರೀತಿ ಒಂದು ಗಿಫ್ಟ್ ಅನ್ನ, ಅದು ಕಾರನ್ನೇ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಬಹಳಷ್ಟು ಖುಷಿಯ ವಿಚಾರ ಇದು ಅಂತಾನೆ ಹೇಳ್ಬೋದು. ನಿಮ್ಗೂ ಕೂಡ ಈ ಒಂದು ಖುಷಿಯ ವಿಚಾರ ಇಷ್ಟ ಆಯ್ತಾ? Ashwini ಮೇಡಮ್ ಕೂಡ ವಿಶ್ ಮಾಡಿದ್ದಾರೆ. ಇದೇ ರೀತಿ ನಿಮ್ಮ ಒಂದು ಸಾಧನೆ ಚೆನ್ನಾಗಿ ಮುಂದುವರಿಯಲಿ, ಈ ಒಂದು ಕ್ಷೇತ್ರದಲ್ಲಿ ನಿಮ್ಮ ಒಂದು ಕೊಡುಗೆಯು ಕೂಡ ಚೆನ್ನಾಗಿರಲಿ. ಇದೇ ರೀತಿ ಅವರ ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಖುಷಿ ಪಡಿಸಿ, ಆರಾಮಾಗಿರಿ, ಖುಷಿಯಾಗಿರಿ, ಒಳ್ಳೆ ಕೆಲಸಗಳನ್ನ ಮಾಡಿ, ಜನರನ್ನ ರಂಜಿಸಿ, ಅವರಿಗೆ ಉತ್ತಮವಾದಂತ ಮಾರ್ಗದರ್ಶನ ನೀವು ಕೂಡ ಸ್ಫೂರ್ತಿಯಾಗಿ ಅಂತೆಲ್ಲ ಒಂದು ವಿಚಾರವನ್ನ Ashwini ಮೇಡಮ್ ಕೂಡ ತಿಳಿಸಿದ್ದಾರೆ. ಎಲ್ರಿಗೂ ಕೂಡ ಸಪೋರ್ಟ್ ಮಾಡ್ತಾರೆ, ಯಾವುದೇ ರೀತಿ ಭೇದ ಭಾವ ಇಲ್ಲ. ನಿಜ Ashwini ಮೇಡಮ್ ಗ್ರೇಟ್ ಅಂತಾನೆ ಹೇಳ್ಬೋದು.